Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಇಲ್ಲಿ ನೀವು ನೋಡ್ತಾ ಇರೋ ಈ ಟೈಲ್ಸ್, ವೆಟ್ರಿಫೈಡ್ ಟೈಲ್ಸ್, ಇದು ಗೆಸ್ಟ್ ಬೆಡ್ರೂಮ್ಸ್ ಹಾಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ಗೆ. ನಾವು toilet separate, bathroom separate, flooring separate ಅಂತ ಮಾಡಿಲ್ಲ. ಈ ಟೈಲು ನನ್ನ ಮಗನ ರೂಮ್ಗೆ, ವೆಟ್ ಏರಿಯಾಗೆ ಈ ಫ್ಲೂಟ್ ಡಿಸೈನ್ದು, ಹಾಗೆ ಪ್ಲೇನ್ ಇರೋದು ಡ್ರೈ ಏರಿಯಾಗೆ. ಅವನಿಗೆ ಚಿಕ್ಕ ಮಗುವಿಂದನೂ ಬ್ಲೂ ಇಷ್ಟ. ಹಾಗೆ ಈ ಬ್ಲ್ಯಾಕ್ ನಮ್ಮ ಬೆಡ್ರೂಮ್ಗೆ, ಅಂದರೆ ಮಾಸ್ಟರ್ ಬೆಡ್ರೂಮ್ಗೆ ಒಂದು ಬ್ಲ್ಯಾಕ್ ಟೈಲ್ಸ್ ಡ್ರೈ ಏರಿಯಾಗೆ, ಹಾಗೆ ಇದರಲ್ಲಿ ಫ್ಲೂಟ್ ಡಿಸೈನ್ ಬರುತ್ತೆ, ಅಂದರೆ ಸ್ಟ್ರೈಪ್ಸ್ ಥರ ಬರುತ್ತೆ, ಅದನ್ನು ವೆಟ್ ಏರಿಯಾಗೆ ಹಾಕ್ಸ್ತಾ ಇದ್ದೀವಿ. ಅದರಲ್ಲೇ ಸ್ವಲ್ಪ ಚೇಂಜಸ್. ಹಾಗೆ ನೆಕ್ಸ್ಟ್ ನಿಮಗೆ ಇನ್ನೂ ಬಂದಿಲ್ಲ, ಫ್ಲೋರಿಂಗ್ ಮಾತ್ರ ಬಾಕಿ ಇದೆ, ಅದು ಒಂದು ಬಂದಾಗ ತೋರಿಸ್ತೀನಿ, ತುಂಬ ಖುಷಿ ಪಡ್ತೀರ ಎಲ್ರೂ. ಒಂದು ಕಾರ್ಪೆಟ್ ಡಿಸೈನ್ ಟೈಪು ನಮ್ಮದು ಬಾತ್ರೂಮ್ ಫ್ಲೋರಿಂಗ್ಸ್ ಇದೆ, ಆ ಮೇಲೆ ಮಗನ ಬಾತ್ರೂಮ್ ಹಾಗೆ ನಮ್ಮ ಬಾತ್ರೂಮ್ದು. ಹಾಗೆ ಇಲ್ಲಿ ನೋಡ್ತಾ ಇರೋ ಟೈಲ್ಸು ನಮ್ಮ ಹಿಂಭಾಗದಲ್ಲಿ ಯುಟಿಲಿಟಿಗೆ ಹಾಕುವಂಥ ಟೈಲ್ಸ್. ಇದು ಪಾರ್ಕಿಂಗ್ ಟೈಲ್ಸ್. ಆಲ್ಮೋಸ್ಟ್ ನೀವು ನೋಡ್ತಾ ಇದ್ದರೆ ನಿಮಗನ್ಸುತ್ತೆ ಏನು ಎಲ್ಲ ಒಂದು ಬೀಜ್ ಗ್ರೇ ಕಲರ್ ತೊಗೊಂಡಿದ್ದಾರೆ ಅಂತ. ಹೌದು, ಸ್ವಲ್ಪ ಸಾಬರ್ ಕಲರ್ಸ್ ನಮ್ಮೆಲ್ರಿಗೂ ಇಷ್ಟ ಇರೋದ್ರಿಂದ ನಾವು ಆಲ್ಮೋಸ್ಟ್ ಅದೇ ಕಲರ್ನೇ ಪ್ರಿಫರ್ ಮಾಡಿ ತೊಗೊಂಡಿದ್ದೀವಿ. ಹಾಗೆ ಇನ್ನು ಟೈಲ್ಸ್ ಹಾಕೋರು ಬಂದಿದ್ದರು, ನಾನು ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ಸೊ ನಿಮಗೆ ಇನ್ನು ಮುಂದಕ್ಕೆ ನಾನು ಹೆಂಗಿರುತ್ತೆ ನನ್ನ vlogs ಅಂತಂದರೆ, ರ್ಯಾಂಡಮಾಗಿ ಒಂದು ದಿನದಲ್ಲಿ ಏನೆಲ್ಲ ಆಯಿತು ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಮನೆ ಹತ್ರ ಹೋಗೋದು ಬರೋದಿರುತ್ತೆ, ಅಲ್ಲೇನು ಕೆಲಸ ಆಯಿತು, ಮನೇಲೇನು ಅಡುಗೆ ಆಯಿತು ತೋರಿಸ್ತಾ ಹೋಗ್ತೀನಿ. ಟೈಲ್ಸ್ ಏನಿದ್ದಾರೆ ಮೆಜರ್ಮೆಂಟ್, ಟೈಲ್ಸ್ಗೆ ಮೆಜರ್ಮೆಂಟ್ ತೊಗೊಳ್ತಾ ಇದ್ದರೆ ನಮಗೆ ಇನ್ನು ನಮ್ಗೆ ತಂದು ಕೊಡಿ, ಈ ಕಟ್ಟೆಗೆಲ್ಲ ಹಾಕಬೇಕಲ್ಲ ಅದನ್ನು ತಂದು ಕೊಟ್ಟರೆ ನಾವು ಹಾಕೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ಅಂದರು. ಸರಿ, ಸ್ವಲ್ಪ ಬಾಕಿ ಉಳಿಸಿ ಟೈಲ್ಸ್ ಎಲ್ಲ ತರಿಸ್ಬೇಕಿತ್ತು. ಅವ್ರು ಮೆಜರ್ಮೆಂಟ್ ಕೊಟ್ಟರು, ಅಡುಗೆ ಆಗಬೇಕು ಬೇಗ ಬೇಗ, ಅದು ಮುಗಿಸಿ ಮತ್ತು ದಾವಣಗೆರೆಗೆ ಓಡೋಗೋದು, ಅಲ್ಲಿ ಹೋಗಿ ಇನ್ನು ಬಾಕಿ ಟೈಲ್ಸ್ ತೊಗೊಂಬರೋದು. ಇವತ್ತು ನಿಮಗೆ ಕಂಪ್ಲೀಟಾಗಿ ನಾವು ಎಲ್ಲಿ ಟೈಲ್ಸ್ ತೊಗೊಂಡ್ವಿ, ಸ್ಯಾನಿಟ್ರಿ ಎಲ್ಲಿ ತೊಗೊಂಡ್ವಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಬಟ್ ಏನಂದರೆ ನನಗೆ ಹೋಗಿ ಇಲ್ಲಿ ಈ ಥರ ಇದೆ ಇದು ಅಂಗಡಿ ಅಂತ ತೋರಿಸೋಷ್ಟು ಟೈಮ್ ನನಗಿಲ್ಲ. ಅವ್ರದ್ದೇ ಒಂದು ಎರಡು ಕ್ಲಿಪ್ಪಿಂಗ್ ಹಾಕ್ತೀನಿ. ಇಲ್ಲಿ ನಾನು ಟೊಮೆಟೊ ಯಾಕೆ ಬಂತು, ಇವತ್ತು ಟೊಮೆಟೊ ಕಾಯಿ ಚಟ್ನಿ ಮಾಡಿದ್ರಿಂದ ಅದೇ ನೆನಪಾಗ್ತದೆ. ಮಾವಿನಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ. ಎರಡು ಮಾವಿನಕಾಯಿ ನಮ್ಮ ಗಿಡದಲ್ಲೇ ಬಿಟ್ಟಿದ್ದ ಎರಡು ಮಾವಿನಕಾಯಿ ತಂದು ಸುಡ್ತಾ ಇದ್ದೀನಿ. ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಇಟ್ಟು ಸುಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಬಾಣಲೆಯಲ್ಲಿ ಒಂದು 4 ಬೆಳ್ಳುಳ್ಳಿ, ಹಾಗೆ ಒಂದು 4 ಹಸಿ ಮೆಣಸಿನ್ಕಾಯಿ ಹಾಕಿ ಅದನ್ನು ಹುರಿಲಿಕ್ಕೆ ಇಡ್ತೀನಿ. ಇಲ್ಲಿ ಮಾವಿನಕಾಯಿ ಸುಟ್ಟಾಗ ಬೆಂದೋಗುತ್ತೆ. ಆ ಬೆಂದ ಮೇಲೆ ನಾವು ಚಟ್ನಿಗೆ ಅದನ್ನು ಸ್ಕ್ರೇಪ್ ಮಾಡ್ಕೊಳ್ಳೋಣ. ತೋರಿಸ್ತೀನಿ ನಿಮಗೆ ಡೀಟೇಲಾಗಿ ಈ ಚಟ್ನಿ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗಲ್ಲಿ ಈ recipe ಇರುತ್ತೆ. ಇನ್ನು ಮುಂದಕ್ಕೂ ಪ್ರತಿದಿನ ನನ್ನ ದಿನಚರಿ ಏನೇನು ಆಗ್ತಾ ಇದೆ ಲೈಫಲ್ಲಿ, ಅದ್ರ ಜೊತೆಗೆ ನಾನೇನು ಅಡುಗೆ ಮಾಡ್ತಿದ್ದೀನಿ, ಅದ್ರ ಜೊತೆಗೆ ಹೊಸ ಮನೆ ಅಪ್ಡೇಟ್ಸ್ ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ನಿಮಗೆಲ್ಲ ಓಕೆ ಅಂತ ಅನ್ಕೋತೀನಿ. ಯಾಕಂದರೆ ನಾನು ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಏನೇ ಅಂದ್ಕೊಂಡ್ರು ನಾನು ಎಷ್ಟು ಬ್ಯುಸಿ ಆಗಿದ್ದೀನಿ, ಅಲ್ಲೋಗ್ಲಾ ಇಲ್ಲೋಗ್ಲಾ, ಏನು ಮಾಡಲಿ ಏನು ಬಿಡಲಿ ಅನ್ನೋಂಗಾಗಿದೆ. ಹಾಗಾಗಿ ಏನು ನಡೀತಾ ಇದೆಯೋ ಅದನ್ನೇ ಹಂಚ್ಕೊಂಡು ಬಿಡೋಣ ಅಂತ ನನ್ನ ತೀರ್ಮಾನ. ಸೊ ಮಾವಿನಕಾಯಿ ಇಲ್ಲಿ ಬೇಯ್ತಾ ಇದೆ. ಅಷ್ಟರಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕೂಡ ಹುರ್ಕೊಂಡಿರ್ತೀನಿ. ಇನ್ನು ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕಿದರೆ ಚಟ್ನಿಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗುತ್ತೆ. ಈಗ ಇಲ್ಲಿ ಬೆಂದಿರೋಂಥ ಮಾವಿನಕಾಯಿನ ಸಿಪ್ಪೆ ಸುಲಿದು ಅದನ್ನು ಸ್ಕ್ರೇಪ್ ಮಾಡ್ಕೊಳ್ಳೋದ್ರೆ ಸ್ವಲ್ಪ ತೆಗೆದು ಇಟ್ಕೊಳ್ಳಿ, ಸ್ಕ್ರೇಪ್ ಮಾಡಿ ಇಟ್ಕೊಳ್ಳೋದು ಚಟ್ನಿಗೆ. ಮಿಕ್ಸರ್ ಜಾರಲ್ಲಿ ಹುರಿದಿಟ್ಕೊಂಡಿರೋ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಈಗ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಹಾಕಿ ಇನ್ನೇನು ಮಿಕ್ಸರ್ ಮಾಡಬೇಕು ಅಂದಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿದ್ರೆ ಸಾಕು. ಇವತ್ತು ಬೆಳಗ್ಗೆ ನನಗೂ ನಮ್ಮ ಮನೆಯವ್ರಿಗೂ ಕುಂಬಳಕಾಯಿ ಜ್ಯೂಸನ್ನ ಮಾಡ್ಕೊಂಡಿದ್ದೆ. ಅರ್ಧ ಕುಂಬಳಕಾಯಿ ಖಾಲಿ, ಇನ್ನು ಅರ್ಧ ಕುಂಬಳಕಾಯಿ ಉಳಿದಿತ್ತು. ಇದನ್ನು ಸ್ಕ್ರೇಪ್ ಮಾಡಿ ಕಟ್ ಮಾಡಿ ಫ್ರಿಜ್ಗೆ ಇಟ್ಬಿಡೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಇದು ಮಧ್ಯಾಹ್ನದ ಊಟಕ್ಕೆ ನಾನು ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಮಾವಿನಕಾಯಿ ಚಟ್ನಿ ಸಕ್ಕದಾಗಿತ್ತು. ಸ್ವಲ್ಪ ಪುದೀನ ಹಾಕಿ, ನಾನು ಹಾಕಿದ್ದೀನಿ ಪುದೀನ, ನೀವು ಹಾಕಿ. ಆ ಒಂದು ಏನು ಹೇಳ್ತಾರಲ್ಲ, ಫ್ರೆಶ್ ಫೀಲ್ ಆಗುತ್ತೆ ಚಟ್ನಿ. ಅದನ್ನು ನೀವು ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದಾಗ ಆಹಾ ಸ್ವರ್ಗ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಸ್ವಲ್ಪ ಹುಳಿ ಇಷ್ಟ ಆಗುತ್ತೆ ನೋಡಿ, ಅಂಥವ್ರು ಮಿಸ್ ಮಾಡದೆ ಈ recipe ಟ್ರೈ ಮಾಡಿ. ಯಾರಿಗೆ ಹುಳಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ನೀವು ಬೇಕಾದರೆ ಒಂಚೂರು ಬೆಲ್ಲನ ಆ್ಯಡ್ ಮಾಡಿಕೊಂಡ್ರೆ ಇದು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಹಾಗೆ ನಿಮಗೆ ಅಷ್ಟು ಹುಳಿ ಇದೆ ಅಂತ ಕೂಡ ಅನಿಸಲ್ಲ. ನಮ್ಗೆ ಸ್ವಲ್ಪ ಹುಳಿ ಸೇರುತ್ತೆ, ನಾವೆಲ್ಲ ಇದನ್ನು ಅಭ್ಯಾಸ ಇದೆ ತಿಂದು. ಇಲ್ಲಿ ಮಿಕ್ಸರ್ ಜಾರ್ಗೆ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸರ್ ಮಾಡ್ತಾಯಿದ್ದೀನಿ. ಏನಂದರೆ ಏನೇ ಶ್ರಮ ಆದರೂ ಪರವಾಗಿಲ್ಲ, ಸ್ವಲ್ಪ ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋದನ್ನು ಎಲ್ಲರೂ ಅಭ್ಯಾಸ ಮಾಡ್ಕೋಬೇಕು. ನಾ ಹೇಳ್ದಾಗೆ ಅನಿವಾರ್ಯತೆಗಳು, ಮದುವೆ, ಮುಂಜಿ, pooje, ಪುನಸ್ಕಾರ, ಇಲ್ಲ ಆಚೆ ಏನೋ ಕೆಲ್ಸಕ್ಕೆ ಹೋದಾಗ ನಮಗೇನೂ ಸಿಗಲಿಲ್ಲ ಅಂದಾಗ ಎರಡು ಇಡ್ಲಿ ತಿನ್ಕೊಂಡೆ ಒಂಚೂರು ಊಟ ಮಾಡಿದೆ ಅಂದರೆ ಏನೂ ತಪ್ಪಿಲ್ಲ. ರೆಗ್ಯುಲರ್ ಬೇಸಿಸಲ್ಲಿ ಮನೆಯಲ್ಲಿದ್ದಾಗ ನೀವು ತರಿಸ್ಕೊಂಡು ಊಟ ಮಾಡೋದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಜಂಕ್ ತಿನ್ನಬೇಡಿ, ಕೈ ಮುಗಿದು ಕೇಳ್ತೀನಿ. ಒಂದು ಫ್ರೆಂಚ್ ಫ್ರೈಸ್, ಒಂದೇ ಒಂದು ಫ್ರೆಂಚ್ ಫ್ರೈಸ್ ತಿನ್ನೋದ್ರಿಂದ ಎಷ್ಟು ಕ್ಯಾಲೋರಿ ಇಂಟೇಕ್ ಆಗುತ್ತೆ ಅಂತ ಸ್ವಲ್ಪ ತಿಳ್ಕೊಳ್ಳಿ. ಜಸ್ಟ್ ಗೂಗಲ್ ಮಾಡಿ, ಕೈಯಲ್ಲಿ ಒಂದು ಫೋನ್ ಇರುತ್ತೆ, ಗೂಗಲ್ ಮಾಡಿ ತಿಳ್ಕೊತಾ ಬನ್ನಿ. ನಾವು ಎಷ್ಟು ಬೇಡವಾಗಿರೋ ವಸ್ತುನ ತಿಂದು ಅದನ್ನು ಹೊಟ್ಟೆಗೆ ಡೈಜೆಸ್ಟ್ ಮಾಡು ಮಾಡು ಅಂದರೆ ಅದು ಎಲ್ಲಿಂದ ಮಾಡುತ್ತೆ? Acidity, gastritis, bloating, stomach bulging, ನಾನು ದಪ್ಪ ಆಗಿದ್ದೀನಿ, ನನ್ನ ಬೆಲ್ಲಿ ಫ್ಯಾಟ್ ಜಾಸ್ತಿ ಇದೆ, ಎಲ್ಲದಕ್ಕೂ ಕಾರಣ ನಮ್ಮ ಜಂಕ್ ಅಥವಾ ಫಾಸ್ಟ್ ಫುಡ್ಸ್, ನಾವು ತಿನ್ನೋ ರೀತಿ, ನಮ್ಮ lifestyle, ನಮ್ಮ ನಿದ್ರೆ. ನೋಡಿ, ಇಲ್ಲಿ ರುಚಿಕರವಾದ ಪುದೀನ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ಹಾಗೆ ರಾತ್ರಿ ಒಂದು ರಿಸೆಪ್ಷನ್ ಕೂಡ ಅಟೆಂಡ್ ಮಾಡಬೇಕಿತ್ತು, ದಾವಣಗೆರೆಗೆ ಹೋಗಿದ್ವಿ. ನನ್ನ ಕಲೀಗ್ಸ್ ಅಂದರೆ ನನ್ನ ಕ್ಲೋಸ್ ಥಿಕ್ಕೆಸ್ಟ್ ಫ್ರೆಂಡ್ಸ್ ಇವರೆಲ್ಲ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು ಟೀಚರ್ಸ್ ಆಗಿ. ಇನ್ನೊಬ್ಬ ಟೀಚರ್ ಮದುವೆಗೆ ನಾವು ಹೋಗಿದ್ದು. ಸೊ ಇಲ್ಲಿ ಎಲ್ಲರೂ ತುಂಬ ದಿನದ ಮೇಲೆ ಸಿಕ್ಕಿದ್ರಿಂದ ಕೈ ತುತ್ತನ್ನ ಹಂಚ್ಕೊಳ್ತಾ ಇದ್ವಿ ಎಲ್ರೂ. ಅದು ಒಂದು ಸಿಹಿಯಾದ ಕ್ಲಿಪ್ ನಿಮ್ಮ ಜೊತೆಗೆ. ಹಾಗೆ ಟ್ರೋವೆಲಿ ನಾವು ಟೈಲ್ಸ್ನ ತೊಗೊಂಡಿದ್ದು. ಬ್ಯಾಂಗ್ಳೂರಿಗೆ ಹೋಗಿ, ಬ್ಯಾಂಗ್ಳೂರಲ್ಲಿ ಮೈ ಟೈಲ್ಸ್ಗೆ ಹೋಗಿ ಅಲ್ಲಿ ಸ್ವಲ್ಪ ತೊಗೊಂಡು, ಸ್ವಲ್ಪ ಅಂದರೆ ದೇವ್ರ ಮನೆಗೆ ಜಗಲಿ ಕಟ್ಟೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಂದ್ವಿ. ಇನ್ನು ಬಾಕಿ ಇರೋ ಟೈಲ್ಸು ದಾವಣಗೆರೆ ಸುತ್ತ ಎಲ್ಲ ಕಡೆ ಬೆಂಗಳೂರಲ್ಲಿ ಹೋದರೂ ಕೂಡ ನಮ್ಗೆ ಯಾಕೋ ಏನೂ ಇಷ್ಟ ಆಗಲಿಲ್ಲ. ಫೈನಲಿ ಇಲ್ಲಿ ಬಂದಾಗ ಇನ್ನೊಂದು ಕಡೆ ಸೆಲೆಕ್ಟ್ ಮಾಡಿ ಇಲ್ಲಿಗೆ ಬಂದಿದ್ವಿ, ಆದರೆ ಅದನ್ನು ಕ್ಯಾನ್ಸಲ್ ಮಾಡಿ ಇಲ್ಲಿ ತೊಗೋಬೇಕಾದಂಥ ಪರಿಸ್ಥಿತಿ. ಸೊ ಇಲ್ಲಿ ನಾವು ನಮ್ಮ ಮನೆಗೆ ಬೇಕಾದ ಟೈಲ್ಸ್ನ ತೊಗೊಂಡ್ವಿ. ಸಖತ್ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ದಾವಣಗೆರೆ ಸುತ್ತಮುತ್ತ ಯಾರೇ ಇದ್ದರೂ ದಯವಿಟ್ಟು ಒಂದು ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಹಾಗೆ ನಿಮಗೆ ಅಲ್ಲಿ ಹೋದಾಗ ಅಲ್ಲಿ ಸರ್ವಿಸ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಹೋದ ತಕ್ಷಣ ನಿಮಗೆ ನೀರನ್ನು ಆಫರ್ ಮಾಡ್ತಾರೆ, ಹಾಗೆ ಒಂದು ಲೆಮನ್ ಟೀ ಕೊಡ್ತಾರೆ. ಊಟ ತಿಂಡಿ ವಿಚಾರ ಅಪಾರ್ಟ್ ಫ್ರಮ್ that ಅಲ್ಲಿ ಸರ್ವಿಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಮ್ಮನ್ನು ಎಷ್ಟು homely ಫೀಲ್ ಮಾಡಿಸ್ತಾರೆ. ನಾವು ಏನೇ ಹೇಳಿದ್ರು ಅದು ಅವರು ಅಷ್ಟಕ್ಕೆ ಬಿಡಲ್ಲ, ಅದನ್ನು ನೆಲದ ಮೇಲೆ ಹಾಕಿ ಟೈಲ್ಸ್ನ ಡಿಸ್ಪ್ಲೇ ತೋರಿಸ್ತಾರೆ. ಹಾಗೆ ಪ್ರತಿ ಟೈಲ್ಸು ಗೋಡೆಯಲ್ಲಿ ನಮಗೆ ನೋಡೋಕ್ಕೆ ಸಿಗೋದ್ರಿಂದ ನಾವು ಇಮ್ಯಾಜಿನ್ ಮಾಡ್ಕೋಬೋದು, ನಮ್ಮ ಮನೆಯ, ನಮ್ಮ ಬಾತ್ರೂಮ್ಸ್ ಅಥವಾ ನಮ್ಮ ಬೆಡ್ರೂಮ್ಸ್ಗಳಿಗೆ ಈ ಟೈಲ್ಸ್ ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸ್ತಾರೆ. ಇವರೆಲ್ಲರೂ ನಿಜವಾಗ್ಲೂ ತುಂಬ ಒಳ್ಳೆ ಸರ್ವಿಸ್ ಮಾಡ್ತಾಯಿದ್ದಾರೆ. ಹಾಗೆ ಅಲ್ಲಿಗೆ ಹೋದರೆ 100% ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಹಾಗೆ ಇನ್ನು ಮುಂದಕ್ಕೆ ಬರ್ತಾ ನಾನು ನಮ್ಮ ಪ್ಲಂಬರ್ನ ಪರಿಚಯಿಸ್ತೀನಿ, ಯಾಕಂದರೆ ಜೀನಿಯಸ್ ವರ್ಕ್ ಸಖತ್ತಾಗಿ ಮಾಡಿದ್ದಾರೆ, ಅವ್ರನ್ನ ಪರಿಚಯಿಸ್ತೀನಿ. ನಮ್ಮ ಇಂಟೀರಿಯರ್ ಡಿಸೈನರ್ ಅವ್ರನ್ನ ಕೂಡ ಪರಿಚಯಿಸ್ತೀನಿ ನೆಕ್ಸ್ಟು. ಒಂದಾದಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ ನಿಮಗೆ. ಅಲ್ಲಿ ಸ್ಟಾಫ್ ಮಾತ್ರ ತುಂಬಾ ಚೆನ್ನಾಗಿದ್ದಾರೆ. ಹಾಗೆ ಓನರ್ ಕೂಡ, ಅವರು ಎಲ್ಲೂ ಕೂತ್ಕೊಳ್ಳಲ್ಲ ಪಾಪ, ಬಂದು ಅವರು ಕೂಡ ನಮಗೆ ಎನ್ಲೈಟನ್ ಮಾಡ್ತಾರೆ ಏನು ಹಾಕಿದರೆ ಹೇಗಿರುತ್ತೆ ಅಂತ. ಅಲ್ಲಿ ನನಗೆ ತುಂಬ ಅಟ್ರ್ಯಾಕ್ಟ್ ಮಾಡಿದ್ದು ಗಣೇಶನ ಒಂದು ಟೈಲ್ಸು. ಹಾಗೆ ಈ glass work, Rajasthani glass work ಇರುತ್ತಲ್ಲ, ಆ ಥರ ಬುಡಕಟ್ಟು ಜನಾಂಗದ ಒಂದು ಕೈ ಕೆಲಸನ ಟೈಲ್ಸ್ ರೂಪದಲ್ಲಿ ಮಾಡಿ ಹಾಕಿದ್ದಾರೆ. ಸಖತ್ತಾಗಿತ್ತು ಅದು, ಫುಲ್ ಗ್ಲಾಸ್ ವರ್ಕ್ ಇತ್ತು ಅದರಲ್ಲಿ, ತುಂಬ ಚೆನ್ನಾಗಿತ್ತು. ಬಟ್ ನಾವು vastu ಪ್ರಕಾರ ನಮ್ಮ ಮನೇಲಿ ನಾವು ಗ್ಲಾಸ್ ಹಾಕಲ್ಲ ಅಷ್ಟು ಚಿಕ್ಕ ಚಿಕ್ಕ ಗ್ಲಾಸ್ಗಳನ್ನ, ಹಾಗಾಗಿ ಅದನ್ನು ಕೈ ಬಿಟ್ವಿ. ಟೈಲ್ಸ್ ಕಲೆಕ್ಷನ್ಸ್ ಮಾತ್ರ ಅಲ್ಟಿಮೇಟ್. ನಿಮಗೆ ಬ್ಯಾಂಗ್ಳೂರ್ಗೆ ಹೋದರೂ ಇಷ್ಟು ಡಿಸ್ಪ್ಲೇ ಒಂದು ಜಾಗದಲ್ಲಿ ಸಿಗೋದು ಕಷ್ಟ, ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಡಿಸ್ಪ್ಲೇ ಇದೆ. ನೋಡಿ, ನಾನು ಕ್ಲಿಪ್ಪಿಂಗ್ ತೊಗೊಳಕ್ಕೆ ಸಾಧ್ಯನೇ ಇರಲಿಲ್ಲ, ಅಷ್ಟು ಬ್ಯುಸಿ ಇದ್ವಿ ನಾವು. ನಾವು ಹೋಗಿದ್ದು ಸ್ವಲ್ಪ ರೆಡ್ ಟೈಲ್ಸ್ ಕಡಿಮೆ ಬಿತ್ತು, ಅದು ತೊಗೋಬೇಕಿತ್ತು. ಹೋದಾಗ ನಾನು ನೋಡಿ ತೊಗೊಂಡಿರೋದು ಹಾರ್ಡ್ಲಿ ಒಂದು 2 ನಿಮಿಷದ್ದು ಜಲ್ದಿ ಶೂಟ್ ಮಾಡಿಕೊಂಡೆ. ಬಟ್ ಅವರಿಗೆ ಹೇಳಿದೆ, ಸರ್ ದಯವಿಟ್ಟು ನಿಮ್ಮ ಅಂಗಡಿ ಕ್ಲಿಪ್ಪಿಂಗ್ಸ್ ಏನಾದರೂ ಇದ್ದರೆ ದಯವಿಟ್ಟು ಫೋಟೋಸ್ ಅಥವಾ ವೀಡಿಯೋಸ್ ಇದ್ದರೆ ಕಳಿಸಿ, ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ನಿಮ್ಮ ಅಂಗಡಿ ಬಗ್ಗೆ ಹೇಳಬೇಕು ಅಂತ. ಯಾಕಂದರೆ ನಾವೆಲ್ಲೂ ಪ್ರಮೋಷನ್ ಅಂತ ಮಾಡೋದು ಅದೆಲ್ಲ ಏನೂ ಮಾಡದೇ ಇರೋದ್ರಿಂದ ಅವರು ನಮಗಿಷ್ಟ ಆಗಿದ್ದರೆ ಮಾತ್ರ. ನೋಡಿ, ಇಲ್ಲಿವರೆಗೂ ನಾನು ಏನೂ ತೋರಿಸಿಲ್ಲ, ನಮ್ಮ ಮನೆಗೆ ಏನು ಬಳಸಿದ್ದೀವೋ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಂಗೆ ಹೇಳಿದಾಗ ಪಾಪ ಅವರು ಖುಷಿ ಖುಷಿಯಾಗಿ ಅವರ ಅಂಗಡಿಯ ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ ಮೇಡಮ್ ಕಳಿಸ್ಕೊಡ್ತೀವಿ ಅಂತ ಕಳಿಸ್ಕೊಟ್ರು. ಅವ್ರು ಕಳಿಸ್ಕೊಟ್ರೋ ಕ್ಲಿಪ್ಪಿಂಗ್ಸ್ನ ನಿಮಗೆ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನನ್ನ ಮೋಸ್ಟ್ ಅಟ್ರಾಕ್ಟಿವ್ ಆ್ಯಂಡ್ ನನ್ನ ಮೋಸ್ಟ್ ಸೆಳೆದಿರೋದು ಈ ಗಣೇಶ. ಗಣೇಶನ ಕಿರೀಟ, ಹಾರ ಎಲ್ಲ ಒಡವೆಗಳನ್ನು ಗ್ಲಾಸಲ್ಲಿ ಮಾಡಿದ್ದಾರೆ. ತುಂಬ ಮುದ್ದಾಗಿದೆ, ತುಂಬ ಚೆನ್ನಾಗಿದೆ.
ಏನೋ ಒಂಥರ ತೊಗೊಂಬಿಡ್ಬೇಕಂತ, ಆದರೆ ಗ್ಲಾಸ್ ಇದೆ ಅಂತಲೇ ಸ್ವಲ್ಪ ಬೇಡ ಅಂದ್ಕೊಂಡು ಸುಮ್ಮನಾಗಿದ್ದು. ಇದೆಲ್ಲ ಟೈಲ್ಸ್ ಓಕೆ. ಇದೆಲ್ಲ ನಾವು ಡೆಕೋರೇಟಿವ್ ಪರ್ಪಸ್ಗೆ ನಾವು ಇದನ್ನು ಬಳಸ್ಬೋದು. ಗೋಡೆಗಳಿಗೆ ಹಾಕಿಸ್ಬೋದು, ಒಂದಷ್ಟು ಗೋಡೆಗಳಿಗೆ, ಅಥವಾ ಬಾತ್ರೂಮ್ಗೆ ಹಾಕಿಸ್ಬೋದು. ನಿಮಗೆ ಏನು ಗೊತ್ತಾ, ನಮ್ಮ ಏನು ಹೇಳ್ತಾರೆ ಇಮ್ಯಾಜಿನೇಷನ್ಗೆ ಬಿಟ್ಟಿದ್ದು, ನಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನಾವು ಒಂದಷ್ಟು ಕ್ರಿಯೇಟಿವಾಗಿ ನಾವು ಯೋಚನೆ ಮಾಡಿದ್ದೀವಿ, ಒಂದಷ್ಟು ಟೈಲ್ಸ್ ತಂದಿದ್ದೀವಿ. ಮುಂದೆ ನೀವು ನೋಡ್ತೀರಾ ನಾವು ಎಲ್ಲೆಲ್ಲಿ ಏನೇನನ್ನು ಹಾಕ್ಸಿದೀವಿ ಅಂತ ನೀವು ನೋಡ್ತೀರಾ. ಸೊ ನಿಮಗೊಂದು ಐಡಿಯಾ ಬರುತ್ತೆ. ಬಟ್ ಮನೆ ಕಟ್ಸೋರಿದ್ದರೆ, ಕಟ್ಸ್ತಾ ಇದ್ದರೆ ದಯವಿಟ್ಟು ಇಲ್ಲಿಗೆ ಒಂದು ವಿಸಿಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ಯಾಕಂದರೆ ಕಲೆಕ್ಷನ್ಸ್ ಗೊತ್ತಾಗುತ್ತೆ ಏನಿದೆ, ಹಾಗೆ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವುದನ್ನು ಎಲ್ಲಿ ಹಾಕ್ಸಿದ್ರೆ ಯಾವ ಥರ ಕಾಣಿಸುತ್ತೆ ಅಂತ. ಅವರು ನಿಜವಾಗ್ಲೂ ಆ ಟ್ರೋವೆ ಶಾಪ್ ಮಾತ್ರ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅದು ಬ್ರ್ಯಾಂಚಸ್ ಇದೆ, ಬ್ಯಾಂಗ್ಳೂರಿಯನ್ಸ್ ನೀವು ಬ್ಯಾಂಗ್ಳೂರಲ್ಲೇ ತೊಗೋಬೋದು, ಟ್ರೋವೆ ಅಲ್ಲೂ ಇದೆ. ನಮಗೆ ದಾವಣಗೆರೆ ಒಂದು ಆಗಿರೋದು ಮಾತ್ರ ತುಂಬ ಅನುಕೂಲ ಆಯಿತು. ನೋಡಿ ಬಾತ್ರೂಮ್ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ ಅಲ್ಲ. ನಮಗೆ ಇದೆಲ್ಲ ಅಲ್ಲಿರೋ ವಾಶ್ರೂಮ್ಸ್ ಎಲ್ಲ ನೋಡಿದಾಗ ನಮಗೂ ಐಡಿಯಾ ಬಂತು, ಓಕೆ ಕೆಲವೊಂದನ್ನು ನಾವು ಯೂಸ್ ಮಾಡ್ಕೋಬೋದು ಅಂತ. ಆದರೆ ತುಂಬ ಸ್ಟಬ್ಬನ್ ನಾವು, ಅವ್ರು ಯಾರು ಏನೇ ನಮಗೆ ಹೇಳಿದ್ರು ನಮ್ಮ ತಲೆಯಲ್ಲಿ ಏನಿದೆಯೋ ಅದೇ ಬೇಕು, ಇಲ್ಲ ನಮ್ಗೆ ಇಷ್ಟೇ ಸಿಂಪಲ್ ಸಾಕು, ಇಲ್ಲ ಸ್ವಲ್ಪ ಇದು ಮಾಡಿ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ನಮಗೇನು ಮನಸ್ಸಲ್ಲಿದೆ ಅದೇ ಬೇಕು ಅಂತ ಹಠ. ಅಲ್ಲಿಂದ ಹಸುವಾಗಿತ್ತು, ಬೇಗ ಬೇಗ ನಾವು ಮಧ್ಯಾಹ್ನ, ಇದು ನೆಕ್ಸ್ಟ್ ಡೇದು ಆಯಿತಾ, ನೆಕ್ಸ್ಟ್ ಬೇಗ ಬೇಗ ನೈಟ್ ರಿಸೆಪ್ಷನ್ ಮುಗಿಸಿ ಬೆಳಗ್ಗೆದ್ದು ಮತ್ತೆ ಟೈಲ್ಸಿಂದೆಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನದ ಊಟ. ಇದು ಶರಬೇಶ್ವರ ಖಾನಾವಳಿ, ನಮ್ಮ ದಾವಣಗೆರೆಯ ಜಿಲ್ಲೆಯಲ್ಲೇ ಅತೀ ಪ್ರಸಿದ್ಧಿಯಾದಂಥ ಖಾನಾವಳಿ. ಅದರ ಒಂದು ಬ್ರ್ಯಾಂಚ್ ಇವಾಗ MCC B ಬ್ಲಾಕಲ್ಲಾಗಿದೆ. ಬಾಪೂಜಿ ಸ್ಕೂಲ್ ಎದುರುಗಡೆ ಇರುವಂಥ ರೋಡಲ್ಲಿ ಇದಿದೆ. ಸ್ಟ್ಯಾಂಡಿಂಗ್ ಇದು ನಿಂತ್ಕೊಂಡು ಊಟ ಮಾಡುವಂಥ ಒಂದು ಫೆಸಿಲಿಟಿ ಇದೆ. But awesome cleanliness, hygiene, food taste, ಮನೆಯ ಊಟ. ನನಗೆ ಹಸುವಾದರೆ ಇತ್ತೀಚೆಗಂತೂ ಒಂದು 5-6 ಸಲ ನಾವು ಇಲ್ಲೇ ಹೋಗಿರೋದು. 2 ರೊಟ್ಟಿ ತಿಂದುಬಿಟ್ರೆ ಹೊಟ್ಟೆ ತುಂಬಿಡುತ್ತೆ. ಜೋಳದ ರೊಟ್ಟಿ, ಸಲಾಡು, 2 ಥರ ಪಲ್ಯ ಇರುತ್ತೆ, ಚಟ್ನಿ ಪುಡಿ, ಚಟ್ನಿ, ಒಂದು ಮಜ್ಜಿಗೆ ಕುಡಿದ್ರೆ ಫುಲ್ ಊಟ. ನಮ್ಮ ಮನೆಯವ್ರಿಗೆ ಸ್ವಲ್ಪ ರೈಸ್ ಇರುವಂಥ ಪ್ಲ್ಯಾಟರ್ ನಿಮಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಬೋದು. ಕಾಂಬೋ ತೊಗೋಬೋದು ರೈಸ್ ಬೇಕಂದರೆ, ಇಲ್ಲ ಜಸ್ಟ್ ಹೆಲ್ದಿ ಮೀಲ್ ಅಂತ ಕೊಡ್ತಾರೆ, ಹಾಗೆ ಮಿನಿ ಮೀಲ್ ಅಂತ ಕೊಡ್ತಾರೆ. ಕರ್ಜಿಕಾಯಿ ರೊಟ್ಟಿ ಕೂಡ ಅಲ್ಲಿ ಮಾರಾಟಕ್ಕಿಟ್ಟಿದ್ದಾರೆ. ಚಟ್ನಿ ಪುಡಿ, ಕಷಾಯ ಪುಡಿ ಏನೇನೋ ಇಟ್ಟಿದ್ದಾರೆ, ಎಲ್ಲದನ್ನೂ ಅಲ್ಲಿ ನೀವು ಬೇಕಾದರೆ ಕೊಂಡ್ಕೋಬೋದು. ಬಟ್ ಯಾರಾದರೂ ಆ ಕಡೆ ಹೋದರೆ ದಯವಿಟ್ಟು ಹುಡುಕೊಂಡೋಗಿ ಊಟ ಮಾಡಿ. ಶರಭೇಶ್ವರ ಖಾನಾವಳಿ ಪ್ರಸಿದ್ಧಿಯಾದ ಖಾನಾವಳಿ, ಆಹಾರ್ 2000 ಪಕ್ಕದ ರೋಡಲ್ಲಿದೆ. ಆದರೆ ಅಲ್ಲಿ ಯಾವಾಗಲೂ ರಶ್ಶು, ತುಂಬ ಗಜಿಬಿಜಿ ಅನಿಸುತ್ತೆ. ನನಗೆ ಇದು ತುಂಬ ಇಷ್ಟ ಆಗಿರೋ ಜಾಗ, ತುಂಬ ಪ್ಲೆಸೆಂಟಾಗಿದೆ. ಹಾಗೆ ಹೋದ ತಕ್ಷಣ ಫಸ್ಟು ನಿಮಗೆ ಕಾಂಪ್ಲಿಮೆಂಟ್ರಿ ಒಂದು ಕಷಾಯನ ಕೊಡ್ತಾರೆ.
ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಅದು ಹೆಲ್ದಿ ಕೂಡ, ಹಾಗೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ನೀವು ಹೋಗ್ಬಿಟ್ಟು ನಮಗೆ ಊಟ ಬೇಕು, ರೊಟ್ಟಿ ಬೇಕಾ, ಚಪಾತಿ ಬೇಕಾ ಕೇಳ್ತಾರೆ. ಸೋಮವಾರದ ದಿನ ಹೋಳಿಗೆ ಇರುತ್ತೆ, ಹೋಳಿಗೆ ಸೀಕರಣೆ ಕೇಳ್ತಾರೆ. ಕೇಳಿದಾಗ ನಿಮಗೆ ರೊಟ್ಟಿ ಬೇಕು ಅಂದರೆ ನೀವು ಆರ್ಡ್ರ್ ಮಾಡಿ ನಿಂತ್ಕೊಂಡು 10 ನಿಮಿಷಕ್ಕೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ತಾರೆ. ಎಲ್ಲ ನಿಮಗೆ ಕಣ್ಣಿಗೆ ಕಾಣಿಸೋ ಥರ ಇರುತ್ತೆ. ಎಷ್ಟು ಕ್ಲೀನಾಗಿ ಹೈಜೀನಾಗಿದೆ ನೀವೇ ನೋಡಿ. ಆ ಖುಷಿಗೇ ನಾನು ಇದನ್ನು ಕ್ಲಿಪ್ಪಿಂಗ್ ಶೂಟ್ ಮಾಡಿಕೊಂಡೆ. ಪಾಪ ಅವ್ರಿಗೂ ನಾನೇನು ಪರ್ಮಿಷನ್ನು ಕೇಳಲಿಲ್ಲ, ಸುಮ್ಮನೆ ಶೂಟ್ ಮಾಡಿಕೊಂಡೆ, because ನಿಮಗೆ ಯಾರಿಗಾದರೂ ಸಹಾಯ ಆಗುತ್ತೆ ಅಂತ. ಹಾಗೆ ಪಲ್ಯಗಳಂತೂ ನಾವು ಮನೇಲಿ ಮಾಡ್ತೀವಲ್ಲ ಅದೇ ಥರ, ನನಗೇನು ಆಚೆ ಕಡೆ ತಿಂದೆ ಅನ್ನೋ ಗಿಲ್ಟ್ ಫೀಲಿಂಗ್ ಇರಲ್ಲ. ಹಾಗಾಗಿ ಖುಷಿಯಾಗಿ ಮನಸ್ಫೂರ್ತಿಯಾಗಿ ಊಟ ಮಾಡಿಕೊಂಡು ಹೋಗೋದು. ಅಲ್ಲಿಂದ ಡೈರೆಕ್ಟಾಗಿ ನಮ್ಮ ಸ್ಯಾನಿಟ್ರಿ ನಾವೇನು ತೊಗೊಂಡಿದ್ವಿ, ನಮ್ಮ ಇಡೀ ಮನೆಗೆ ಬೇಕಾಗಿರುವಂಥ ಬಾತ್ರೂಮ್ ಫಿಟ್ಟಿಂಗ್ಸ್ ಆಗಲಿ, ಕಮೋಡ್ಸ್ ಆಗಲಿ, ವಾಶ್ ಬೇಸಿನ್ಸು, ಸಿಂಕ್ಸು ಎಲ್ಲ ತೊಗೊಂಡಿರೋದು ಇಲ್ಲಿ SK Veerabhadrappa. ತುಂಬ ಹಳೆಯ ಅಂಗಡಿ ಆ್ಯಂಡ್ ನಮ್ಮ ಮೋಸ್ಟ್ಲಿ ಕರ್ನಾಟಕದಲ್ಲಿ ಸೆಕೆಂಡ್ ಇರಬೇಕು ಅಥವಾ ಫಸ್ಟ್ ನಂಗೆ ಗೊತ್ತಿಲ್ಲ, ಹೈಯೆಸ್ಟ್ ಕಲೆಕ್ಷನ್ ಇರುವಂಥ ಡಿಸ್ಪ್ಲೇ ಇರುವಂಥ ಜಾಗ್ವರ್ ಶೋರೂಮ್. ಓಕೆ, ಇಲ್ಲಿ ನೀವು ಕಣ್ಣಿಂದ ನೋಡಿ ಆ ಡಿಸ್ಪ್ಲೇ ಯಾವ ರೀತಿ ಇದೆ ಅಂತ ನೋಡಿಕೊಂಡು, ಓ ಇದು ನಮ್ಮ ಬಾತ್ರೂಮ್ಗೆ ಸರಿ ಹೋಗುತ್ತೆ, ಇದು ನಮ್ಮ ಏನಂದರೆ ಯುಟಿಲಿಟಿಗೆ ಸರಿ ಹೋಗುತ್ತೆ ಅಂತ ನೀವು ಪ್ಲ್ಯಾನ್ ಮಾಡಿ ತೊಗೋಬೋದು. ಅಷ್ಟು ಬ್ಯೂಟಿಫುಲ್ಲಾಗಿ ಅವರು ಡಿಸ್ಪ್ಲೇನ ಮಾಡಿದ್ದಾರೆ. ಹಾಗೆ ನೀವು ನೋಡ್ತಾ ಇದ್ದೀರಾ, ನಾವು ತುಂಬಾ ಪ್ರಾಕ್ಟಿಕಲಿ ನಮಗೇನು ಯೂಸ್ ಮಾಡ್ತೀವೋ ತೊಗೊಂಡಿದ್ದೀವಿ. ಜಕೂಸಿ ಬೇಡ, ಬಾಡಿ ಜೆಟ್ ಬೇಡ, ಯಾಕಂದರೆ ಅಷ್ಟು ಸಮಯ ಜೆಟ್ನ ಯೂಸ್ ಮಾಡೋಷ್ಟು ಸಮಯ ಯಾರಿಗೂ ಇರಲ್ಲ. ಹಾಗಾಗಿ ನಮಗೇನು ಬೇಕೋ ಅಷ್ಟನ್ನು ತೊಗೊಂಡಿದ್ದೀವಿ. ನಾ ಹೇಳಿದ್ನಲ್ಲ, ಸ್ಟೆಪ್ ಬೈ ಸ್ಟೆಪ್ ಮುಂದೆ ನಿಮಗೆ ನಾನು ಮನೇಲಿ ತೋರಿಸ್ತಾ ಹೋಗ್ತೀನಿ. ಅದೆಲ್ಲ ಫಿಟ್ಟಿಂಗ್ ಆಗಬೇಕಷ್ಟೇ, ಆದರೆ ನಿಮಗೆ ತೋರಿಸ್ತೀನಿ. ನಮಗೆ ಸ್ಯಾಂಪಲ್ ಏನೇನು ಬೇಕೋ ತೊಗೊಂಡೋಗಿ ಮೆಷರ್ಮೆಂಟ್ಸಿಗೆ ಕೊಟ್ಟಿದ್ದೀವಿ, ಪ್ಲಂಬರ್ ಎಲ್ಲ ಫಿಟ್ಟಿಂಗ್ಸ್ ಮಾಡಿದ್ದಾರೆ. ಬಟ್ ಎಕ್ಸ್ಟೀರಿಯರ್ ಫಿಟ್ಟಿಂಗ್ಸ್ ಏನಿರುತ್ತಲ್ಲ ಅದೆಲ್ಲ ಲಾಸ್ಟಿಗೆ ಮಾಡಿಸೋದು. ಈಗ ಇಲ್ಲಿ ಲೈಟಿಂಗ್ಸ್ ಕೂಡ ಇದೆ, ಅಂದರೆ ಚಾಂಡಲಿಯರ್ಸ್ ಇದೆ. ಅದೆಲ್ಲದನ್ನು ನಾವು ಇದು ಚಾಂಡಲಿಯರ್ಸ್ ಲಾಸ್ಟ್ ಟೈಮ್ ಇರಲಿಲ್ಲ, ಇವಾಗೆಲ್ಲ ಅದನ್ನು ಇದೆ, ಇನ್ಕ್ಲೂಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬಟ್ ಹೈಯೆಸ್ಟ್ ಡಿಸ್ಪ್ಲೇ ಇರೋದು ಅಂದರೆ ಬಿಗ್ಗೆಸ್ಟ್ ಡಿಸ್ಪ್ಲೇ ಶೋರೂಮ್ ಅಂತಲೇ ಹೇಳ್ಬೋದು SK Veerabhadrappa. ಇದು PB ರೋಡಲ್ಲಿ, ಓಲ್ಡ್ PB ರೋಡಲ್ಲಿ ಇದೆ, ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ತುಂಬ ಚೆನ್ನಾಗಿದೆ. ನಾನು ಹೇಳೋ ಅಂಗಡಿಗಳು ನಿಮಗೆ ಅದು ನಂಬರ್ ಕೊಡಿ ಅದು ಇದು ಅಂತ ಏನು ಕೇಳಿಬಿಡಿ, ಜಸ್ಟ್ ಗೂಗಲ್ ಮಾಡಿ ಸಾಕು, ನಿಮಗೆ ಡೈರೆಕ್ಟಾಗಿ ಅಲ್ಲೇ ಅಂಗಡಿ ಹತ್ರ ಹೋಗ್ತೀರಾ. ಓಲ್ಡ್ PB ರೋಡಲ್ಲಿರುವಂಥ SK Veerabhadrappa showroom. ನಮ್ಮ ಮನೆಗೆ ನಾವು ಏನು ತೊಗೊಂಡಿದ್ದೀವೋ ಅಷ್ಟನ್ನು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡೋದು ನಾನು ಪ್ಲಂಬರ್ನ, ವರ್ಕ್ ಅಂತೂ ಅಷ್ಟು ನೀಟಾಗಿ ಮಾಡಿದ್ದಾರೆ. ನಮ್ಮ ಇಡೀ ಮನೆಯ ಕೆಲಸ ಆ ರೀತಿ ಆಗಿದೆ, ಒಂದೊಂದು ಇಂಚು ಎಲ್ಲೂ ಹೆಚ್ಚು ಕಡಿಮೆ ಆಗಿಲ್ಲ. ಆ ಮನೆ ಬಂದು ನೋಡಿದ ತಕ್ಷಣ ಇನ್ನೂ ಇವಾಗ ಪೇಂಟಿಂಗ್ ಆಗ್ತಾಯಿದೆ ಅಲ್ವಾ, ನೋಡಿದ್ರೆ ಎಲ್ಲರೂ ಹೇಳ್ತಾರೆ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್, ಹೆಂಗೆ ಮಾಡಿಸಿದ್ರಿ ಇಷ್ಟೊಂದು ನೀಟಾಗಿ ಅಂತ ಕೇಳ್ತಾರೆ. ಎಲ್ಲ ಕ್ರೆಡಿಟ್ ಗೋಸ್ ಟು ನಮ್ಮ ಮನೆಯವ್ರಿಗೆ ಹೋಗಬೇಕು. ಯಾಕೆ ಅಂತಂದರೆ ಅವರು ಸ್ವಲ್ಪ ಸರಿ ಇಲ್ಲ ಅಂದ ತಕ್ಷಣ ತೆಗೆಸ್ಬಿಟ್ಟು ವೇಸ್ಟ್ ಆದರೂ ಪರವಾಗಿಲ್ಲ ಅಂಥೇಳಿ ಮತ್ತೆ ಮತ್ತೆ ಹಾಕಿಸಿ ಮಾಡಿಸಿರೋದು.
ಸೊ ಇಲ್ಲಿ ಹೋಗಿ ನಮ್ಗೆ ಸ್ವಲ್ಪ ಡ್ರೈನರ್ಸ್, ಬಾತ್ರೂಮ್ ಡ್ರೈನರ್ಸ್ ಬೇಕಿತ್ತು, ಅದು ತೊಗೊಂಡು ಪಟ್ ಅಂತ ಅಲ್ಲಿಂದ ಹೊರಟ್ವಿ. ಇದು ನೆಕ್ಸ್ಟ್ ಡೇ ನಮ್ಮ ಗಾರ್ಡನ್ ಲಾನ್ ಏನಿತ್ತು ಟ್ರಿಮ್ ಮಾಡಿಸಿದ್ವಲ್ಲ ಗ್ರಾಸ್ನ, ಆ ಟ್ರಿಮ್ ಮಾಡಿಸಿದ್ವಿ. ಬಟ್ ಯಾಕೋ ನೆಲ ತಗ್ಗು ದಿಬ್ಬ ತಗ್ಗು ದಿಬ್ಬ ಇತ್ತು, ಅಲ್ಲಲ್ಲಿ ಸ್ವಲ್ಪ ಗುಂಡಿ ಇದೆ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಈ ಗ್ರಾಸ್ ಫ್ರೆಶ್ ಆಗಿ ಬರೋಕ್ಕೆ ಮುಂಚೆ ಅದಕ್ಕೆ ಸ್ವಲ್ಪ ಇವಾಗೆಲ್ಲ ಏನೆಲ್ಲ ಗ್ರಾಸಿಗೆ ನಾವು ಮೇಂಟೆನೆನ್ಸಿಗೆ ಮಾಡಬೇಕು ಅದು ಮಾಡೋಕ್ಕೆ ಮುಂಚೆ ರೋಲರ್ನ ಕರೆಸ್ಬಿಟ್ಟು, ಇವಾಗ ಮಷೀನ್ ರೋಲರ್ಸ್ ಬಂದಿದೆ. ಮುಂಚೆ ನನಗೆ ನೆನಪಿತ್ತು, ನಮ್ಮ ಮನೆಯವ್ರಿಗೆ ನಾನು ಅದೇ ಹೇಳ್ತಾ ಇದ್ದೆ, ನಮ್ಮ ಅಜ್ಜಿ ಮನೇಲಿ ಇತ್ತು ರೋಲರು. ಹೇಗಿತ್ತು ಅಂದರೆ ದೊಡ್ಡ ರೋಲರು, ಅದನ್ನು ಎತ್ತಿಗೆ ಕಟ್ಬಿಟ್ಟು ಎತ್ತು ಎಳ್ಕೊಂಡು ಹೋಗ್ತಾಯಿತ್ತು. ಆ ರೋಲರ್ ಮೇಲೆ ಅಂದರೆ ಮನೆ ಮುಂದೆ ಯಾವಾಗಲೂ ರೋಲರ್ ಇರ್ತಾಯಿತ್ತು. ಈಗೂ ನಾವು ನಡ್ಕೊಂಡು ನಮ್ಮ ಮನೆಗೆ ಹೋಗೋ ಇಲ್ಲಿ ಸಂತೆಬೆನ್ನೂರಲ್ಲಿ ನಡ್ಕೊಂಡು ಹೋಗೋ ದಾರಿಯಲ್ಲಿ ಒಂದು ರೋಲರ್ ಕೂಡ ಇದೆ. ಆ ಕಲ್ಲಿನ ರೋಲರ್ನ ಎತ್ತಿಗೆ ಕಟ್ಟಿ ಅದು ಎಳ್ಕೊಂಡು ಹೋಗ್ತಾಯಿತ್ತು. ಸೊ ಈಗ ಮಷಿನ್, ಇದಕ್ಕೂ ಮಷಿನ್ ಬಂದಿದೆ. ಬಟ್ ಇವ್ರನ್ನ ಕರೆಸಿದ್ದು ತುಂಬ ಒಳ್ಳೆ ಕೆಲಸ ಆಯಿತು ನಮಗೆ. ಇಡೀ ಗಾರ್ಡನ್ ಫ್ಲ್ಯಾಟಾಗಿ ಒಂದೇ ಸಮತಟ್ಟಾಗಿದೆ ಇದು ಬಂದಮೇಲೆ. ಹಾಗೆ ನಮ್ಮ ಮನೆಯವ್ರು ಇಷ್ಟಕ್ಕೆ ಬಿಟ್ಟಿಲ್ಲ, ಆ ರೋಲರ್ನ ಕಟ್ಟೆ ಮೆಟ್ಲು ಹಚ್ಬಿಟ್ಟು ಒಳಗಡೆ ನಮ್ಮ ಜಗಲಿ ಕಟ್ಟೆ ಮಾಡಿಸ್ತಾ ಇದೀವಲ್ಲ, ಅಲ್ಲೂ ಕೂಡ ಇದನ್ನು ರೋಲರ್ನ ಬಳಸಿ ನೆಲನ ಸಮತಟ್ಟು ಮಾಡಿಸಿದ್ದಾರೆ. ಮನೆಯ ಅಕ್ಕಪಕ್ಕ ಏನು ನಾವು 5 ಫೀಟ್ 5 ಫೀಟ್ ಬಿಟ್ಟಿದ್ದೀವಿ ಸ್ಪೇಸ್ ಓಡಾಡಲಿಕ್ಕೆ, ಅಲ್ಲೂ ಕೂಡ ರೋಲರಿಂದ ಸಮತಟ್ಟು ಮಾಡಿಸಿದ್ದಾರೆ. ಈಗ ಕಾಂಕ್ರೀಟ್ ಹಾಕಬೇಕಲ್ಲ ನಾವು, ಕಾಂಕ್ರೀಟ್ ಹಾಕ್ಲಿಕ್ಕೆ ಮುಂಚೆ ಒಂದ್ಸಲ ಇದು ಎಲ್ಲ ರೋಲ್ ಮಾಡಿಬಿಟ್ರೆ ಸಮತಟ್ಟಾಗತ್ತೆ ಅನ್ನೋದು ಅವರ ಒಂದು ಇದು. ಹಾಗೆ ನೋಡ್ಬೋದು, ಮನೆಯದು ಪೇಂಟಿಂಗ್ ಹಾಕ್ತಾರಂದ್ರೆ ನಿಮಗೂ ಒಂದು ಗೊತ್ತಾಗುತ್ತೆ ಹೇಗಾಗಿದೆ ಅಂತ. ಬಟ್ ಮನೆನ ನಾನು ಡೀಟೇಲಾಗಿ ಈಗಲೇ ತೋರಿಸಿಲ್ಲ, ತೋರಿಸ್ತೀನಿ ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಟೈಲ್ ವರ್ಕ್ ನಡೀತಾ ಇರೋದ್ರಿಂದ ಹಾಕ್ದಂಗೆ ಹಾಕ್ದಂಗೆ ನಾನು ತೋರಿಸ್ತಾ ಹೋಗ್ತೀನಿ. ಬಾತ್ರೂಮ್ ಆಲ್ಮೋಸ್ಟ್ ಬಾತ್ರೂಮ್ ಫಿಟ್ಟಿಂಗ್ಸ್ ಅಂದರೆ ಗೆಸ್ಟ್ ಬಾತ್ರೂಮ್ಸ್ ಆ್ಯಂಡ್ ಒಂದು ಕಾಮನ್ ಬಾತ್ರೂಮ್ ಇದೆ, ಅದಾಗಿದೆ. 2 ಮಾಸ್ಟರ್ ಬೆಡ್ರೂಮ್ಸ್ ಇದೆ, 2 ಮಾಸ್ಟರ್ ಬೆಡ್ರೂಮ್ದು ಆಗಿಲ್ಲ. ಕಾರಣ ನಮಗಿನ್ನ ಫ್ಲೋರ್ ಟೈಲ್ಸ್ ಸಿಕ್ಕಿಲ್ಲ. ನಾವು ಟ್ರೋವೆಲ್ ಆರ್ಡ್ರ್ ಮಾಡಿದಾಗ ಒಂದು 15 ಡೇಸ್ ಟೈಮ್ ತೊಗೊಂಡು ಅವ್ರು ನಮಗೆ ಬೇಕಾಗಿರೋಷ್ಟು ನಮಗೆ ಕಳಿಸ್ತಾರೆ. ಬ್ಯಾಂಗ್ಳೂರಿಂದ ಬರುತ್ತೆ. ನಮಗೆ ಡಿಸ್ಪ್ಲೇ ಇರೋದು ಟ್ರೋವೆಯಲ್ಲಿ ಸಿಗುತ್ತೆ, ಇಲ್ಲಿ ದಾವಣಗೆರೆಯಲ್ಲೂ ಸಿಗುತ್ತೆ, ಬ್ಯಾಂಗ್ಳೂರಲ್ಲೂ ಕೂಡ ಸಿಗುತ್ತೆ. ಸೊ ನಾನೇನು ಹೇಳ್ತಾಯಿದ್ದೆ, ಓಕೆ, ಗಾರ್ಡನ್ ಬಗ್ಗೆ. ಈಗ ಗಾರ್ಡನ್ ನಿನ್ನೆ ಹೋಗಿಬಿಟ್ಟು ಸಂಜೆ ಕುತ್ಕೊಂಡು ನಾನು ನಮ್ಮ ಮನೆಯವರು ವಿಜಿ ಎಲ್ಲ ಹೋಗಿ ಟ್ರಿಮ್ ಮಾಡಿದ್ವಿ ಗಿಡಗಳನ್ನು. ಆಲ್ಮೋಸ್ಟ್ ಇನ್ನು ಚಿಗುರಕ್ಕೆ ಹೊಸ ಚಿಗುರು ಬರುತ್ತೆ, ಟ್ರಿಮ್ ಮಾಡಿ ಬಂದಿದ್ದೀವಿ. ಇನ್ನು ನೋಡಬೇಕು, ನಾವೇನಾದರೂ ಮನೆಯಲ್ಲೇ ವೆನಿಗರ್ ಸ್ಪ್ರೇ ಎಲ್ಲ ಮಾಡಿಕೊಂಡು ಸ್ವಲ್ಪ ಸ್ಪ್ರೇ ಮಾಡಿದ್ರೆ ಹೊಸ ಹೊಸ ಎಲೆಗಳು ಚೆನ್ನಾಗಿ ಬರ್ಬೋದು, ಟ್ರೈ ಮಾಡಬೇಕು. ಬನ್ನಿ ಇವಾಗ ನಮ್ಮ ಲಿವಿಂಗ್ ಏರಿಯಾ ಇಡೀ ಮನೆಗೆ ಹಾಕ್ಸೋ ಟೈಲ್ಸ್ನ ತೋರಿಸ್ತೀನಿ. ಇದು ಸ್ಪಾ ಫಿನಿಶ್, ಸ್ವಲ್ಪ ಕಾಸ್ಟ್ಲಿ ವೆಟ್ರಿಫೈಡ್ ಇದು ಸ್ಪಾ ಫಿನಿಶ್ ಅಂತ ಹೇಳಿ. ಇದರಲ್ಲಿ ಮ್ಯಾಟ್ ಬರುತ್ತೆ. ಮ್ಯಾಟ್ ಹೇಗೆ ಅಂದರೆ ನಾವು ಏನಾದರೂ ಕಾಲು ಸ್ವಲ್ಪ ಮಣ್ಣಾಗಿದ್ದರೆ ಅದು ಹಾಗೇ ಮಾರ್ಕ್ ಉಳಿಯುತ್ತೆ. ಇದು ಸ್ಪಾ ಫಿನಿಶು, ಒರೆಸ್ಲಿಕ್ಕೆ ಗುಡಿಸ್ಲಿಕ್ಕೂ ತುಂಬ ಈಸಿ. ಆ್ಯಂಡ್ ನನಗೆ ಈ ಶೈನ್ ಆಗಬಾರ್ದು, ತುಂಬ ಶೈನ್ ಗ್ಲಾಸಿ ಇದ್ಬಿಟ್ರೆ ನನಗೆ ಅದು ಏನಂತಾರೆ ಕ್ಯಾಮ್ರಾ ಲೈಟು ಎಲ್ಲ ನಮ್ಮ ರಿಫ್ಲೆಕ್ಷನ್ ಕೂಡ ಕಾಣಿಸ್ತಾ ಇರುತ್ತೆ, ನಂಗೆ ಅದು ಇಷ್ಟ ಆಗಲ್ಲ. ಇದೊಂದು ಮೈಲ್ಡಾಗಿ ಸ್ಯಾಟಿನ್ ಫಿನಿಶ್ ಇದೆ, ಇದನ್ನು ಸ್ಪಾ ಫಿನಿಶ್ ಅಂತ ಕರೀತಾರೆ. ಸೊ ಇದು ನಮ್ಮ ಇಡೀ ಮನೆಗೆ ನಾವು ಹಾಕ್ಸ್ತಾ ಇರೋದು. ಈ ಕಟ್ಟೆ ನೋಡ್ತಾ ಇದ್ರಲ್ಲ, ಅಲ್ಲಿ ನಮ್ಮ ತುಳಸಿ ಕಟ್ಟೆ ಬರುತ್ತೆ. ಅದಕ್ಕೆ ಸುತ್ತಲೂ ಪ್ರದಕ್ಷಿಣೆ ಹಾಕೋ ಹಾಗೆ 2-2 ಫೀಟ್ ನಾನು ಜಾಗ ಬಿಡಿಸಿದ್ದೀನಿ. ಅಲ್ಲಿ ಬೇರೆ ಕಲರ್ ಟೈಲ್ಸ್ ಬರುತ್ತೆ. ಅದೇ ಹೇಳಿದ್ನಲ್ಲ, ನಿಮ್ಗೆ ಇವಾಗ ನೋಡಿದ್ರೆ ಏನೂ ಐಡಿಯಾ ಬರೋಲ್ಲ, ಮಾಡಿಸ್ತಾ ಮಾಡಿಸ್ತಾ ನಿಮಗೂ ಗೊತ್ತಾಗುತ್ತೆ. ನಮ್ಮ ಮನೆಯ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೂ ಯೂಸ್ಫುಲ್ ಅಂತ ಅನಿಸ್ತಾ ಇದ್ರೆ ಯಾರಿಗಾದ್ರೂ ಮನೆ ಕಟ್ಸ್ತಾ ಇರೋರಿಗೆ ಪ್ಲೀಸ್ ಕಮೆಂಟ್ ಮಾಡಿ. Because ಇನ್ನು ಮುಂದಕ್ಕೂ ಕೂಡ ನಾನು ನಮ್ಮ ಹೇಳಿದ್ನಲ್ಲ ವರ್ಕರ್ಸ್ ಯಾರೆಲ್ಲ ಮಾಡಿದ್ದಾರೆ ಅವರ ಎಲ್ಲರ ಪರಿಚಯನ ನಿಮಗೆ ಮಾಡಿಸ್ಬೇಕಂತಿದ್ದೀನಿ, ಮಾಡಿಸ್ತೀನಿ ಕೂಡ. ಯಾರಿಗಾದರೂ ಉಪಯೋಗ ಆಗ್ಬೋದಲ್ವ, ಅದರಲ್ಲೂ ಚೆನ್ನಾಗಿ ಕೆಲಸ ಮಾಡಿರೋರನ್ನ ಮಾತ್ರ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ತೀನಿ. ಸಿಹಿ ಕಹಿ ಅನುಭವಗಳು ಕಾಮನ್ ನಮಗೂ ಆಗಿದೆ, ಬಿಟ್ಬಿಡೋಣ, ಸಿಹಿಯನ್ನು ಮಾತ್ರ ಹಂಚ್ತಾ ಹೋಗೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರೆಲ್ಲ ನೋಡಿ ಪೇಂಟ್ ಮಾಡ್ತಾಯಿದ್ದಾರೆ, ಅವ್ರನ್ನ ನೋಡಿದರೆ ಹೇಳ್ಬೋದು ಇವ್ರು ಪೇಂಟರ್ಸ್ ಅಂತ ಅಲ್ವಾ. ಭಾರಿ ಆ್ಯಕ್ಟಿವಾಗಿ ಪೇಂಟ್ ಮಾಡ್ತಾ ಇರ್ತಾರೆ, ಬೆಳಗ್ಗೆಯಿಂದ ರಾತ್ರಿ ತನಕ ಅಲ್ಲೇ ಉಳ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಪಾಪ. ಇವರು ನಾರ್ತ್ ಈಸ್ಟ್ ಎಲ್ಲರೂ UP ಬಂದಿರೋರು. ಇವರ ಮೇಸ್ತ್ರಿ ಮಾತ್ರ ನಮ್ಮ ದಾವಣಗೆರೆಯವರೇ ಎಲ್ರೂ. ಸೊ ಹೇಗನ್ನಿಸ್ತು ಈ vlog? <laughs> ಸೊ ಈ ರೋಲರಲ್ಲಿ ಇಡೀ ನಮ್ಮ ಮಡ್ ಏರಿಯಾ ಎಲ್ಲ ರೋಲ್ ಆಗೋಯ್ತು ಅವತ್ತು. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you for watching. Thank you.